ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೇ. ಸಂಸ್ಥಾನರಕ್ಷಣೆ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಪ್ರಸನ್ನಶೂರಮಾಧವಕರಾಬ್ಜೋತ್ಥಾನ್ ಯತೀಶ್ವರಾನ್ ವೀರರಾಮರತಾನ್ ವಂದೇ ವಿದ್ಯಾಸಾಗರ ಮಾಧವಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯಭವತ್ಪ್ರಭುಃ ಭೂತಕೃದ್ಭೂತಭೃದ್ಭಾವೋ ಭೂತಾತ್ಮಾ ಭೂತಭಾವನಃ. ಓಜಸ್ತೇಜೋದ್ಯುತಿಧರಃ ಪ್ರಕಾಶಾತ್ಮಾ ಪ್ರತಾಪನಃ ರುದ್ಧಸ್ಪಷ್ಟಾಕ್ಷರೋ ಮಂತ್ರಶ್ಚಂದ್ರಾಂಶುರ್ಭಾಸ್ಕರದ್ಯುತಿಃ. ನಮ್ಮ ವಿಷ್ಣು ಸಹಸ್ರನಾಮ ಪಾಠದಲ್ಲಿ ನಿನ್ನೆಯ ದಿನ ಓಜಸ್ತೇಜೋ ದ್ಯುತಿಧರಃ ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ಹೇಳಿಕೊಂಡಿದ್ದೇವೆ. ಇವತ್ತು ಪ್ರಕಾಶಾತ್ಮ ಅಂತ ಭಗವಂತನ ಹೆಸರು. ಪ್ರಕಾಶತೆ ಇತಿ ಪ್ರಕಾಶಃ ತಾದೃಶಃ ಆತ್ಮ ಸ್ವರೂಪಂ ಯಸ್ಯ ಸಹ ಪ್ರಕಾಶಾತ್ಮ. ಪ್ರಕಾಶಿಸುವಂತಹ ಸ್ವರೂಪವು ಯಾರಿಗೋ ಯಾರಿಗಿದೆಯೋ ಅವನು ಪ್ರಕಾಶಾತ್ಮ ಅಂತ. ಅಂದರೆ ಭಗವಂತ ಪ್ರಕಾಶಿಸುವಂತಹ ಸ್ವರೂಪವುಳ್ಳವನು, ಆದ ಕಾರಣ ಭಗವಂತನಿಗೆ ಪ್ರಕಾಶಾತ್ಮ ಅಂತ ಹೆಸರು. ಇನ್ನು ಅಥರ್ವಣೋಪನಿಷತ್ತು, ತೈತ್ತಿರೀಯೋಪನಿಷತ್ತು, ತೈತ್ತಿರೀಯೋಪನಿಷತ್ ಭಾಷ್ಯದಲ್ಲಿ ಯಜುಸ್ಸಂಹಿತಾ ವಾಕ್ಯ ಮತ್ತು ಛಾಂದೋಗ್ಯೋಪನಿಷತ್ತು, ಗೀತಾ ತಾತ್ಪರ್ಯ ಇವುಗಳಲ್ಲಿ ಅನೇಕ ಪ್ರಮಾಣಗಳನ್ನು ಹೇಳ್ತಾ ಇದ್ದಾರೆ. ಅಥರ್ವಣ ಉಪನಿಷತ್ತು, ತಯೋರನ್ಯ ಪಿಪ್ಪಲಂ ಸ್ವಾದ್ವತ್ತನ್ಯನಸ್ನನ್ಯೋ ಅಭಿಚಾಕಶೀತಿ. ಇದೇನು ಹೇಳ್ತಾ ಇದೆ? ಭಗವಂತನು ಜೀವನ ಜೊತೆಗೇನೆ ಜೀವನ ಶರೀರದಲ್ಲಿ ಭಗವಂತ ಇರ್ತಾನೆ ಯಾವಾಗಲೂ. ಈ ದೇಹದಲ್ಲಿ ಜೀವ ಇರ್ತಾನೆ, ಆ ಜೀವನ ಜೊತೆಗೆ ಬಿಂಬರೂಪಿ ಭಗವಂತ ಇರ್ತಾನೆ. ಜೀವ, ಈ ಜೀವಾತ್ಮ ಕಷ್ಟ ಸುಖಗಳನ್ನು ಅನುಭವಿಸುತ್ತಾ ಇರ್ತಾನೆ. ಆದರೆ ಭಗವಂತ ಅದ್ಯಾವುದೂ ಅನುಭವಿಸದೆ ಪ್ರಕಾಶಿಸುತ್ತಾ ಜೀವಾತ್ಮನ ಶರೀರದಲ್ಲಿ ಜೀವಾತ್ಮನ ಜೊತೆಗೆ ಪ್ರಕಾಶಿಸುತ್ತಾ ಇರ್ತಾನೆ ಎಂದು ಅಥರ್ವಣೋಪನಿಷತ್ತು ಹೇಳ್ತಾ ಇದೆ. ಇನ್ನು ತೈತ್ತಿರೀಯೋಪನಿಷತ್ತು ಯದೇಶ ಆಕಾಶ ಆನಂದೋ ನ ಸ್ಯಾತ್ ಅಂತ ಹೇಳ್ತಾ ಇದೆ. ತೈತ್ತಿರೀಯ ಉಪನಿಷತ್ ಭಾಷ್ಯದಲ್ಲಿ ಆಚಾರ್ಯ ಯಜುಸ್ಸಂಹಿತಾ ವಾಕ್ಯವನ್ನು ಹೇಳ್ತಾರೆ. ಆ ದೀಪ್ತಸ್ತ್ವೇಷ ಭಗವಾನ್ ಯದ್ಯಾನಂದೋ ಭವೇನ್ನ ಚ. ಚೆನ್ನಾಗಿ ಪ್ರಕಾಶಿಸುತ್ತಾ ಇರ್ತಾನ, ಆದ ಕಾರಣ ಭಗವಂತನನ್ನ ಆಕಾಶ ಎಂದು ಭಗವಂತ ಕರೆಯಲ್ಪಡ್ತಾ ಇದ್ದಾನೆ ಅಂತ ತೈತ್ತಿರೀಯ ಉಪನಿಷತ್ ಹೇಳ್ತಾ ಇದೆ. ಯದೇಶ ಆಕಾಶ ಆನಂದೋ ನ ಸ್ಯಾತ್, ಚೆನ್ನಾಗಿ ಪ್ರಕಾಶಿಸುವವನಾದ ಕಾರಣ ಆಕಾಶ ಎಂದು ಕರೆಯಲ್ಪಡ್ತಾನೆ. ಮತ್ತು ಛಾಂದೋಗ್ಯೋಪನಿಷತ್ ಹೇಳುತ್ತೆ, ಪರಂಜ್ಯೋತಿರುಪಸಂಪದ್ಯ ಸ್ವೇನ ರೂಪೇಣಾಭಿನಿಷ್ಪದ್ಯತೆ. ಛಾಂದೋಗ್ಯೋಪನಿಷತ್ತು ಭಗವಂತನನ್ನ ಪರಂಜ್ಯೋತಿ ಎಂದು, ಪರಂ ಜ್ಯೋತಿ ಎಂದು ಕರೆಯೋದರ ಮೂಲಕ ಅವನು ಭಗವಂತ ಪ್ರಕಾಶ ಸ್ವರೂಪಿ ಅಂತ ಛಾಂದೋಗ್ಯೋಪನಿಷತ್ ಹೇಳ್ತಾ ಇದೆ. ಭಗವಂತನನ್ನ ಛಾಂದೋಗ್ಯೋಪನಿಷತ್ತು ಪರಂ ಜ್ಯೋತಿ ಅಂತ ಕರೀತಾ ಇದೆ. ಯಾಕೆ ಅಂತ ಹೇಳಿದರೆ ಅವನು ಪ್ರಕಾಶ ಸ್ವರೂಪಿಯಾಗಿರೋದರಿಂದ ಅವನ್ನ ಪರಂಜ್ಯೋತಿ ಎಂದು ಕರೆಯಲ್ಪಡ್ತಾ ಇದ್ದಾರೆ. ಇನ್ನ ಗೀತಾ ತಾತ್ಪರ್ಯದಲ್ಲಿ ಸ್ವವೇದನೆ ಅನ್ಯವಿತ್ತವ್ವ ನಾಸಾವನ್ಯದಪೇಕ್ಷತೆ ಸ್ವಪ್ರಕಾಶ ಇತಿ ಪ್ರೋಕ್ತಸ್ತೇನೈಕಃ ಪುರುಷೋತ್ತಮಃ.
ಭಗವಂತನು ಪ್ರಕಾಶ ಸ್ವರೂಪಿ ಆಗಿರೋದರಿಂದಲೇನೆ ಅವನು ತನ್ನನ್ನು ಕುರಿತು ತಾನು ತಿಳಿದುಕೊಳ್ಳುವುದಾಗಲಿ, ಬೇರೆಯವರ ಬೇರೆಯವರನ್ನು ಕುರಿತು ತಿಳಿದುಕೊಳ್ಳುವುದಾಗಲಿ, ಬೇರೆ ಇನ್ನು ಯಾವುದರನ್ನು ಅಪೇಕ್ಷಿಸುವುದಿಲ್ಲ. ಆದ್ದರಿಂದ ಅವನು ಮುಖ್ಯವಾಗಿ ಸ್ವಪ್ರಕಾಶ ಎಂದು ಕರೆಯಲ್ಪಡ್ತಾನೆ. ಸ್ವಪ್ರಕಾಶ ಇತಿ ಪ್ರೋಕ್ತಸ್ತೇನೈಕಃ ಪುರುಷೋತ್ತಮ. ಭಗವಂತನು ಪ್ರಕಾಶ ಸ್ವರೂಪಿಯಾಗಿದ್ದಾನೆ, ಅಂದರೆ ಸ್ವಪ್ರಕಾಶನಾಗಿದ್ದಾನೆ. ಅವನು ತನ್ನನ್ನು ಕುರಿತು ತಾನು ತಿಳಿದುಕೊಳ್ಳೋ ತಿಳಿದುಕೊಳ್ಳಬೇಕಾದಂತಹ ಅಗತ್ಯ ಇಲ್ಲ. ಎಲ್ಲವೂ ತನ್ನನ್ನು ಕುರಿತು ತನಗೆ ತಿಳೆ ತಿಳಿದಿದೆ. ಆದ ಕಾರಣ ಅಷ್ಟೇ ಅಲ್ಲ, ಅವನು ಸ್ವಪ್ರಕಾಶನಾಗಿ ಸರ್ವಜ್ಞನಾಗಿ ಎಲ್ಲವನ್ನೂ ಕುರಿತು ಅವನಿಗೆಲ್ಲ ಜ್ಞಾನವೂ ಇದೆ ಅವನಿಗೆ. ಆದ ಕಾರಣ ಅವನಿಗೆ ತನ್ನನ್ನು ಕುರಿತು ತಾನು ತಿಳ್ಕೋಬೇಕೆಂಬ ಅಪೇಕ್ಷೆಯಾಗಲಿ, ಬೇರೆಯದನ್ನು ಕುರಿತು ಬೇರೆಯವರನ್ನು ಕುರಿತು ತಿಳ್ಕೋಬೇಕು ಎಂಬ ಅಪೇಕ್ಷೆನೇ ಇಲ್ಲ. ಆದ ಕಾರಣ ಅವನು ಮುಖ್ಯವಾಗಿ ಸ್ವಪ್ರಕಾಶ ಅಂಥೇಳಿ ಕರೆಯಲ್ಪಡ್ತಾ ಇದ್ದಾನೆ. ಅಂದರೆ ಪ್ರಕಾಶಾತ್ಮ, ಅವನು ಪ್ರಕಾಶ ಪ್ರಕಾಶ ಸ್ವರೂಪಿಯಾಗಿದ್ದಾನೆ ಅಂತ ಅದಕ್ಕೆ ಅನೇಕ ಪ್ರಮಾಣಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ಇನ್ನು ಪ್ರಕಾಶಿಸುವ ದೇಹವುಳ್ಳವನು ಪ್ರಕಾಶತೆ ಇತಿ ಪ್ರಕಾಶ ಪ್ರಕಾಶ ಆತ್ಮ ಶರೀರಂ ಯಸ್ಯ ಸಹ. ಅವನು ಪ್ರಕಾಶಿಸುತ್ತಾನೆ, ಅಷ್ಟೇ ಅಲ್ಲ, ಪ್ರಕಾಶಿಸುವಂತಹ ಆತ್ಮ ಅಂದರೆ ಶರೀರ, ಪ್ರಕಾಶಿಸುವಂತಹ ಶರೀರವು ಯಾವನಿಗೆ ಇದೆಯೋ ಅವನು ಪ್ರಕಾಶಾತ್ಮ ಅಂತ ಕರೆಯಲ್ಪಡ್ತಾನೆ ಅಂತ ಹೇಳ್ತಾ, ಇನ್ನು ಭಗವಂತನ ಸ್ವರೂಪ ಭಗವಂತನ ಸ್ವರೂಪ ಸ್ವರೂಪಾತ್ಮಕ ಶರೀರವು ಭಗವಂತನಂತೆಯೇನೆ ಪ್ರಕಾಶಮಯವಾಗಿದೆ. ಅಂದರೆ ಇಲ್ಲಿ ಭಗವಂತ ಬೇರೆ ಅಲ್ಲ, ಭಗವಂತನ ಸ್ವರೂಪಾತ್ಮಕ ಅವನ ಶರೀರವು ಬೇರೆ ಅಲ್ಲ. ಆದರೆ ನಮಗಿಲ್ಲಿ ಹಾಗಲ್ಲ, ನಾವು ಬೇರೆ, ನಮ್ಮ ದೇಹ ಬೇರೆ. ನಾವು ಈ ದೇಹದಲ್ಲಿದ್ದೇವೆ, ನಾವೇ ಈ ದೇಹವಲ್ಲ, ಈ ದೇಹವು ನಾವಲ್ಲ, ದೇಹವೇ ಬೇರೆ, ನಾವೇ ಬೇರೆ. ಆದರೆ ಭಗವಂತನ ಸ್ವರೂಪ ಬೇರೆ ಅಲ್ಲ, ಭಗವಂತ ಬೇರೆ ಅಲ್ಲ. ಭಗವಂತನ ಸ್ವರೂಪಾತ್ಮಕ ಶರೀರವು ಭಗವಂತನಂತೆಯೇ ಪ್ರಕಾಶಮಯವಾಗಿದೆ. ಆದ ಕಾರಣ ಅವನು ಪ್ರಕಾಶಾತ್ಮ ಅಂತ ಹೇಳ್ತಾ ಇದ್ದಾರೆ. ಇನ್ನು ಪ್ರಕಾಶಂತ ಇತಿ ಪ್ರಕಾಶಾಃ ಸೂರ್ಯ ಚಂದ್ರಾದಯಸ್ತೇಷಾಂ ಆತ್ಮಾ ಸ್ವಾಮಿ. ನಾವು ಇಷ್ಟ ಮುಂಚೆ ಹೇಳ್ಕೊಂಡ್ವಿ, ಓಜಸ್ ತೇಜೋ ತಿಥಿತರಹ ಮೊದಲಾದ ಹೆಸರುಗಳಲ್ಲಿ ಹೇಳ್ಕೊಂಡ್ವಿ. ಸೂರ್ಯಚಂದ್ರರು ಪ್ರಕಾಶಿಸುವಂಥ ಅವರು. ಸೂರ್ಯ ಪ್ರಕಾಶಮಾನನಾಗಿರ್ತಾನೆ, ಚಂದ್ರನು ಅಷ್ಟೆ. ಆದರೆ ಈ ಪ್ರಕಾಶಿಸುವಂತಹ ಸೂರ್ಯ ಚಂದ್ರಾದಿಗಳಿಗೆ ಇವನು ಒಡೆಯನಾಗಿದ್ದಾನೆ. ಯಾರಾದರೆ ಜಗತ್ತಿನಲ್ಲಿ ಸೂರ್ಯಚಂದ್ರರು ಪ್ರಕಾಶವಾನರಾಗಿದ್ದಾರೆ, ಪ್ರಕಾಶವಂತರು, ಅವರಿಂದ ಜಗತ್ತಿಗೆ ಬೆಳಕು ಬರುತ್ತೆ ಅಂತ ಏನು ಹೇಳಲ್ಪಡ್ತಾ ಇದ್ದಾರೆ, ಅಂತಹ ಸೂರ್ಯಚಂದ್ರಾದಿಗಳಿಗೆ ಇವನು ತೇಷಾಂ ಆತ್ಮ ಸ್ವಾಮಿ. ಅಂತಹ ಸೂರ್ಯಚಂದ್ರಾದಿಗಳಿಗೆ ಇವನು ಆತ್ಮ ಅಂದರೆ ಸ್ವಾಮಿ, ಅಂದರೆ ಒಡೆಯನಾಗಿದ್ದಾನೆ. ಆದ ಕಾರಣ ಭಗವಂತನಿಗೆ ಪ್ರಕಾಶಾತ್ಮ ಅಂತ ಹೆಸರು. ಇನ್ನು ನಮ್ಮ ವಿಷಯ ಬ ಹೇಳ್ತಾರೆ, ಜೀವಾತ್ಮರ ವಿಷಯವನ್ನು ಹೇಳ್ತಾರೆ ನೋಡಿ. ಪ್ರಕಾಶಂತ ಇತಿ ಪ್ರಕಾಶಾಃ ಪ್ರಕಾಶಂತೆ ಇತಿ ಪ್ರಕಾಶಾಃ ಪ್ರಕಾಶಾಃ ಆತ್ಮಾನಃ ಜೀವಾತ್ಮಾನಃ ಯಸ್ಮಾತ್ ಸಹ ಪ್ರಕಾಶಾತ್ಮ. ಮತ್ತು ಬೃಹದಾರಣ್ಯಕ ಉಪನಿಷತ್ ಭಾಷ್ಯದಲ್ಲಿ ಈ ರೀತಿ ಹೇಳ್ತಾ ಇದ್ದಾರೆ. ಅಲ್ಪ ತೇಜಸ್ತೈವಾಲ್ಪಂ ಜೀವರೂಪಂ ಹಿ ಸಂಸೃತೌ ತಥೈವ ಸುಮಹತ್ತೇಜಃ ಕರೋತಿ ಭಗವಾನ್ ಮಹತ್. ಜೀವಾತ್ಮರು ಪ್ರಕಾಶಿಸುವಂತೆ ಅನುಗ್ರಹ ಮಾಡುವವನು ಭಗವಂತ. ಈ ಜೀವಾತ್ಮರು ಪ್ರಕಾಶಮಾನರಾಗಿರ್ತಾರೆ, ಪ್ರಕಾಶವ ಪ್ರಕಾಶಿಸುವಂತೆ ಮಾಡ್ತಾನೆ ಭಗವಂತ. ಅದಕ್ಕೆ ಮತ್ತು ವಿವರಣೆ ಕೊಡ್ತಾರೆ. ಅಲ್ಪ ತೇಜಸ್ತೈವಾಲ್ಪಂ ಜೀವರೂಪಂ, ಮೇಲೇನೋ ಜೀವರಿಗೆ ಯಾರಿಂದ ಜೀವರು ಪ್ರಕಾಶವಂತರಾಗಿದ್ದಾರೋ ಅವನು ಪ್ರಕಾಶಾತ್ಮ. ಯಾರಿಂದ ಜೀವಾತ್ಮರು ಪ್ರಕಾಶವಂತವಾಗಿದ್ದಾರೆ ಅಂದರೆ ಭಗವಂತನಿಂದ. ಆದ ಕಾರಣ ಅವನು ಪ್ರಕಾಶಾತ್ಮ, ಅಂದರೆ ಜೀವಾತ್ಮರು ಪ್ರಕಾಶಿಸುವಂತೆ ಮಾಡುವವನು. ಇನ್ನು ಬೃಹದಾರಣ್ಯಕ ಉಪನಿಷತ್ ಭಾಷ್ಯದಲ್ಲಿ ಹೇಳ್ತಾರೆ, ಅಲ್ಪತೇಜಸ್ತಥೈವಾಲ್ಪಂ ಜೀವರೂಪಂ ಹಿ ಸಂಸೃತೌ. ಸಂಸಾರಾವಸ್ಥೆಯಲ್ಲಿ ಅಲ್ಪ ತೇಜಸ್ವಿಯಾಗಿರ್ತಾರೆ ಜೀವನು. ಅದೇ ಭಗವತ್ ಅಲ್ ಸಂಸಾರಾವಸ್ಥೆಯಲ್ಲಿ ಅಲ್ಪ ತೇಜಸ್ಸಿನಿಂದ ಇರುವ ಜೀವನನ್ನ ಭಗವಂತ ಮುಕ್ತಿ ಅವಸ್ಥೆಯಲ್ಲಿ ತೇಜಸ್ವಿಯಾಗಿ ಅವರನ್ನ ಜೀವರನ್ನ ಮಾರ್ಪಾಟು ಮಾಡ್ತಾನೆ ಎಂದು ಈ ಪ್ರಮಾಣ ಹೇಳ್ತಾ ಇದೆ ಬೃಹದಾರಣ್ಯಕ ಉಪನಿಷತ್ ಭಾಷ್ಯದಲ್ಲಿ. ಇದು ನನಗೆ ಅನಿಸುವಂತಹ ಒಂದು.
ಜೀ ಕೆಲವರ ಮುಖದಲ್ಲಿ ಒಳ್ಳೆ ವರ್ಚಸ್ಸಿರತ್ತೆ, ಇವನು ಒಳ್ಳೆ ವರ್ಚಸ್ವಿಯಾಗಿದ್ದಾನೆ, ಸ್ಫುರದ್ರೂಪಿಯಾಗಿದ್ದಾನೆ ಅಂತ ನಾವು ಹೇಳ್ಕೊಂತೇವೆ. ಒಳ್ಳೆ ಒಂದು ಮುಖದಲ್ಲಿ ತೇಜಸ್ಸಿರೋರನ್ನ ನೋಡಿದ್ರೆ ನಮಗೆ ಅವ್ರ ಬಗ್ಗೆ ಒಂದು ಒಳ್ಳೆ ಭಾವನೆ, ಒಂದು ಗೌರವ ಬರುತ್ತೆ. ಆ ಒಳ್ಳೆ ವರ್ಚಸ್ಸು ತೇಜಸ್ಸು ಎಲ್ಲರಲ್ಲೂ ಇರಲ್ಲ, ಯಾವುದೋ ಬಹಳ ಕೆಲವರಲ್ಲಿ ಮಾತ್ರ ಇರುತ್ತೆ, ಕೆಲವರಲ್ಲಿ ಸ್ವಲ್ಪ ಇರುತ್ತೆ ಅಷ್ಟೇ. ಕೆಲವರಲ್ಲಿ ಎತ್ತಿ ಕಾಣುವಂತೆ ನಮ್ಮ ಒಂದು ಅಟೆನ್ಷನ್ನ ಅಟ್ರ್ಯಾಕ್ಟ್ ಮಾಡೋ ರೀತಿಯಷ್ಟು ತೇಜಸ್ವಿಯಾಗಿ ವರ್ಚಸ್ವಿಯಾಗಿರ್ತಾರೆ ಸಂಸಾರಾವಸ್ಥೆಯಲ್ಲಿ. ಆ ತೇಜಸ್ಸು ವರ್ಚಸ್ಸು ಯಾರಿಂದ ಬರ್ತಾ ಇದೆ? ಭಗವಂತನಿಂದ ಬರ್ತಾ ಇದೆ. ಭಗವಂತ ಆ ಜೀವರ ಅವರವರ ಯೋಗ್ಯತಾನುಸಾರ ಅವರವರ ಸಾಧನೆಗೆ ಅನುಗುಣವಾಗಿ ಸಂಸಾರಾವಸ್ಥೆಯಲ್ಲಿ ಯಾರ ಯಾವ ಜೀವನಿಗೆ ಎಷ್ಟೆಷ್ಟು ತೇಜಸ್ಸು ವರ್ಚಸ್ಸು ಕೊಡಬೇಕೋ ಅಷ್ಟಷ್ಟು ವರ್ಚಸ್ಸು ತೇಜಸ್ಸು ಕೊಡ್ತಾನೆ. ಅದು ಅಲ್ಪವಾದದ್ದು. ನಾವು ಹೇಳ್ತಾ ಇರ್ತೇವೆ, ಇವರು ಬಹಳ ವರ್ಚಸ್ವಿ, ಆ ಬ್ರಾಹ್ಮಣ ಬಹಳ ತೇಜಸ್ಸಿನಿಂದ ಇದ್ದಾನೆ, ಈ ಸ್ವಾಮಿಗಳು ಬಹಳ ವರ್ಚಸ್ವಿಯಾಗಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಸಂಸಾರಾವಸ್ಥೆಯಲ್ಲಿ ಜೀವರನ್ನ ಅಲ್ಪ ತೇಜಸ್ಸು ಉಳ್ಳವರನ್ನಾಗಿ ಮಾಡ್ತಾನೆ. ಅದೇ ಜೀವರು ಸಾಧನೆ ಪೂರ್ತಿಯ ಪೂರ್ತಿಯಾಗಿ ಮುಕ್ತಿಗೆ ಹೋದಾಗ ಮುಕ್ತಿಯಲ್ಲಿ ಅವರನ್ನು ಒಳ್ಳೆ ತೇಜಸ್ಸು ಇರುವಂತಹ ತೇಜಸ್ವಿಗಳಾಗಿ ಭಗವಂತ ಮಾಡ್ತಾನೆ. ಅರ್ಥಾತ್ ಸಂಸಾರಾವಸ್ಥೆಯಲ್ಲಿ ಅಲ್ಪ ತೇಜಸ್ಸಾಗಿ ಯಾರು ಜೀವರು ಯಾರಿಂದ ಹೊಂದುತ್ತಾರೆ? ಭಗವಂತನಿಂದ ಹೊಂದುತ್ತಾರೆ. ಅದೇ ಜೀವರು ಸಾಧನೆ ಪೂರ್ತಿಯಾಗಿ ಮುಕ್ತಿಗೆ ಹೋದ ಮೇಲೆ ಮುಕ್ತಿಯಲ್ಲಿ ಅತ್ಯಂತ ತೇಜಸ್ವಿಗಳಾಗಿ ಯಾರಿಂದ ಆಗ್ತಾರೆ? ಭಗವಂತನಿಂದ ಆಗ್ತಾರೆ. ಆದ ಕಾರಣ ಭಗವಂತನಿಗೆ ಪ್ರಕಾಶಾತ್ಮ ಅಂತ ಹೆಸರು ಅಂತ ಹೇಳ್ತಾ ಇದ್ದಾರೆ. ಇನ್ನು ಯಾರ್ಯಾರು ಎಷ್ಟೆಷ್ಟು ಪ್ರಕಾಶ ನಮಗೆ ಹೇಳ್ತಾ ಇದ್ದಾರೆ ಅದೇ ಇನ್ನು ನಮ್ಮ ಮುಂದೆ ಹೇಳ್ತಾರೆ. ಪ್ರಕಾಶತೆ ಇತಿ ಪ್ರಕಾಶ ಪ್ರಕಾಶ ಆತ್ಮ ಚತುರ್ಮುಖ ವಾಯುರ್ವಾ ಯಸ್ಮಾತ್ ಸಹ ಪ್ರಕಾಶಾತ್ಮ. ಆಚಾರ್ಯರು ಭಾಗವತಾತ್ಮನ ನಾಮ ಮಹೋದಧಿ ಎಂಬ ಗ್ರಂಥದಿಂದ ಅಥವಾ ಸ್ವಯಮೇವೇತಿ ವಾಯುರ್ಬ್ರಹ್ಮಾಪಿ ವಾ ಭವೇತ್ ಆತ್ಮಶಬ್ದೇನ ಭಣ್ಯತೆ ಅಂತ ಹೇಳ್ತಾರೆ. ಜೀವೋತ್ತಮರು ಚತುರ್ಮುಖ ಬ್ರಹ್ಮ ಮುಖ್ಯ ಪ್ರಾಣರು. ಅವರು ಚೆನ್ನಾಗಿ ಪ್ರಕಾಶಿಸುವಂತೆ ಅನುಗ್ರಹ ಮಾಡ್ತಾನೆ ಭಗವಂತ. ಆದ ಕಾರಣ ನಾವು ಹೇಳ್ತೇವೆ ಸೂರ್ಯಕೋಟಿ ಸಮಪ್ರಭಾ ಅಂತೇಳಿ. ಸೂರ್ಯ ಕೋಟಿ ಸೂರ್ಯರು ಒಂದೇ ಸಲ ಕಂಡರೆ ಎಷ್ಟು ಪ್ರಭೆ ಇರುತ್ತೋ ಅಷ್ಟು ಸಮಾನ ಪ್ರಭವುಳ್ಳವರು.
ಹೀಗೆ ಚತುರ್ಮುಖ ಬ್ರಹ್ಮ ಮತ್ತು ಮುಖ್ಯಪ್ರಾಣರಿಗೆ ಚೆನ್ನಾಗಿ ಅವರು ಪ್ರಕಾಶಿಸುವಂತೆ, ತೇಜಸ್ವಿಗಳಾಗಿ ಇರುವಂತೆ ಭಗವಂತ ಅನುಗ್ರಹ ಮಾಡ್ತಾನಾದ ಕಾರಣ ಅವನು ಭಗವಂತ ಪ್ರಕಾಶಾತ್ಮ. ಇವರಿಬ್ಬರಿಗೂ ಅಷ್ಟು ತೇಜಸ್ಸು, ವರ್ಚಸ್ಸು, ಪ್ರಕಾಶ ಯಾರಿಂದ ಬಂದಿದೆ? ಭಗವಂತನಿಂದ ಬಂದಿದೆ. ಆದ ಕಾರಣ ಭಗವಂತನು ಪ್ರಕಾಶಾತ್ಮ ಎಂದು ಕರೆಯಲ್ಪಡ್ತಾನೆ. ಉದ್ಯದ್ರವಿ ಪ್ರಕರ ಸನ್ನಿಭಮಚ್ಯುತಾಂಕೆ ಸ್ವಾಸೀನಮಸ್ಯ ನುತುನಿತ್ಯವಚಃ ಪ್ರವೃತ್ತಿಂ ಧ್ಯಾಯೇದ್ ಗದಾ ಭಯಕರಂ ಸುಕೃತಾಂಜಲಿಂ ತಂ ಪ್ರಾಣಂ ಯಥೇಷ್ಟತನ ಉನ್ನತ ಉನ್ನತ ಕರ್ಮಶಕ್ತಿಂ ಅಂಥೇಳಿ ಮುಖ್ಯಪ್ರಾಣರ ವಾಯುದೇವರ ಧ್ಯಾನ ಶ್ಲೋಕದಲ್ಲಿ ಹೇಳ್ತಾರೆ. ಆದ ಕಾರಣ ಇನ್ನು ಇವನು ಎಲ್ಲರಿಗೂ ಪ್ರಕಾಶವನ್ನು ಕೊಡ್ತಾನೆ, ತೇಜಸ್ಸನ್ನು ಕೊಡ್ತಾನೆ. ಚತುರ್ಮುಖ ಬ್ರಹ್ಮ ಮೊದಲುಕೊಂಡು ತೃಣಾಂತ ಪರ್ಯಂತ ಜೀವರೆಲ್ಲರಿಗೂ ಅವರವರ ಯೋಗ್ಯತಾನುಸಾರ ಅವರವರಿಗೆ ಎಷ್ಟೆಷ್ಟು ಪ್ರಕಾಶವನ್ನು ಕೊಡಬೇಕೋ ಕೊಡ್ತಾನೆ. ಆ ಪ್ರಕಾಶ ಕೊಡಬೇಕು ಅಂತ ಹೇಳಿದರೆ ಆ ಪ್ರಕಾಶ ಅವನ ಕಂಟ್ರೋಲ್ ಒಳಗಿರಬೇಕು, ಆ ಪ್ರಕಾಶಕ್ಕೆ ಇವನು ಒಡೆಯನಾಗಿರಬೇಕು. ಅದನ್ನೇ ಹೇಳ್ತಾರೆ, ಪ್ರಕಾಶಸ್ಯ ಆತ್ಮ ಸ್ವಾಮಿ ಪ್ರಕಾಶಾತ್ಮ. ಆ ಪ್ರಕಾಶಕ್ಕೆ ಇವನು ಒಡೆಯನಾಗಿದ್ದಾನೆ. ಏನು ಪ್ರಕಾಶ ತೇಜಸ್ಸು ಅಂತ ನಾವು ಹೇಳ್ತಾ ಇದ್ದೇವೆ, ಅಂತಹ ಪ್ರಕಾಶಕ್ಕೆ ಇವನು ಒಡೆಯನಾಗಿರೋದರಿಂದ ಅವನು ಸ್ವಯಂ ಪ್ರಕಾಶನಾಗಿ ಸ್ವಪ್ರಕಾಶಕನಾಗಿದ್ದು ಜೀವರಿಗೂ ಚತುರ್ಮುಖ ಬ್ರಹ್ಮ ಮೊದಲಾದ ಎಲ್ಲ ಜೀವರಿಗೂ ಅವರಿಗೆ ಪ್ರಕಾಶವನ್ನು ಕೊಡ್ತಾ ಇದ್ದಾನೆ. ಆದ ಕಾರಣ ಭಗವಂತನಿಗೆ ಪ್ರಕಾಶಾತ್ಮ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ಋಗ್ವೇದ ಸಂ ಋಗ್ವೇದ ಈ ರೀತಿ ಹೇಳ್ತಾ ಇದೆ. ಏನಂತ? ತವೀಶಿಂ ದಧಾನಃ. ಋಗ್ವೇದ ಋಗ್ಭಾಷ್ಯದಲ್ಲಿ ತಮಃ ಪ್ರಕಾಶೌ ಯದಧೀನೌ ಯತಸ್ಥೌ ದಧಾನ ಇತ್ಯುಚ್ಯತೆ ವಾಸುದೇವ ಅಂತ ಹೇಳ್ತಾ ಇದೆ. ಈ ಎಲ್ಲ ಪ್ರಕಾಶಕ ಪದಾರ್ಥಗಳ ಮೂಲಕ, ಅಂದರೆ ಯಾವ ಯಾವ ವಸ್ತುಗಳು ಪ್ರಕಾಶಮಾನವಾಗಿದೆ, ಪ್ರಕಾಶವನ್ನು ಬೀರ್ತಾ ಇದೆ, ಅವುಗಳ ಪ್ರಕಾಶಕ್ಕೆ ಸವಿತೃನಾಮಕ ಭಗವಂತನೇ ಒಡೆಯನಾಗಿದ್ದಾನೆ. ಆದ ಕಾರಣ ಅವನೇ ಧಾರಕನಾಗಿದ್ದಾನೆ ಎಂದು ಋಗ್ವೇದ ಹೇಳ್ತಾ ಇದೆ. ಹೌದು, ಇವಾಗೆ ಯಾವ ಯಾವ ವಸ್ತುಗಳು ಯಾರು ಯಾರು ಪ್ರಕಾಶದಿಂದ ಇದ್ದಾರೆ, ಅವರಿಗೆ ಆ ಪ್ರಕಾಶವಂತರಾಗಿದ್ದಾರೆ, ಅವುಗಳಿಗೆ ಆ ಪ್ರಕಾಶಕ್ಕೆ ಆ ಪ್ರಕಾಶ ಅವರಿಗೆ ಬರುವುದಕ್ಕೆ ಯಾರು ಕಾರಣ ಅಂದರೆ ಸವಿತೃನಾಮಕ ಭಗವಂತನೇ ಆ ಪ್ರಕಾಶಕ್ಕೆ ಒಡೆಯನಾಗಿದ್ದಾನೆ, ಪ್ರಭುವಾಗಿದ್ದಾನೆ, ಅವನೇ ಆ ಪ್ರಕಾಶವನ್ನು ಧಾರಣೆ ಮಾಡುವವನಾಗಿದ್ದಾನೆ ಅಂತ ಋಗ್ವೇದ ಹೇಳ್ತಾ ಇದೆ. ಆದ ಕಾರಣ ಭಗವಂತನಿಗೆ ಪ್ರಕಾಶಾತ್ಮ ಅಂತ ಹೆಸರು. ಇನ್ನು ಪ್ರಕರ್ಷೇಣ ಕಾಮಾನ್ ಅಶ್ನಂತೀತಿ ಪ್ರಕಾಶಾಃ ಪ್ರಕಾಶಾಃ ಆತ್ಮಾನಃ ಜೀವಾಃ ಯಸ್ಮಾತ್ ಸಹ ಪ್ರಕಾಶಾತ್ಮ ಅಂತ ಹೇಳ್ತಾರೆ. ಮುಕ್ತಿಯಲ್ಲಿ ಜೀವಾತ್ಮರು, ಜೀವರು ಚೆನ್ನಾಗಿ ಕಾಮಗಳನ್ನು, ಅವರ ಬೈಕೆಗಳನ್ನು ಅನುಭವಿಸುವಂತೆ ಅನುಗ್ರಹ ಮಾಡುವವನು ಭಗವಂತ. ಆದ ಕಾರಣ ಅವನು ಪ್ರಕಾಶಾತ್ಮ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಹಾಗೆ ಮುಕ್ತಿಯಲ್ಲಿ ಜೀವಾತ್ಮರು ಪ್ರಕರ್ಷೇಣ ಕಂ ಸುಖಂ ಅಶ್ನ ಸುಖಮಶ್ನಂತೀತಿ ಪ್ರಕಾಶಾಃ ಪ್ರಕಾಶಾಃ ಆತ್ಮಾನಃ ಜೀವಾಃ ಯಸ್ಮಾತ್ ಸಹ ಪ್ರಕಾಶಃ. ಮುಕ್ತಿಯಲ್ಲಿ ಜೀವಾತ್ಮರು ಚೆನ್ನಾಗಿ ಸುಖವನ್ನು ಯಾರಿಂದ ಅನುಭವಿಸುತ್ತಾರೋ ಅವನು ಪ್ರಕಾಶಾತ್ಮ. ಮುಕ್ತಿಯಲ್ಲಿ ಜೀವರು ಚೆನ್ನಾಗಿ ತಮ್ಮ ಕಾಮಗಳನ್ನು, ಕಾಮನೆಗಳನ್ನು ಮತ್ತು ಸುಖವಾಗಿ ಅನುಭವಿಸುತ್ತಾ ಇದ್ದಾರೆ. ಯಾರಿಂದ? ಭಗವಂತನಿಂದ. ಆದ ಕಾರಣ ಅವನು ಪ್ರಕಾಶಾತ್ಮ ಎಂದು ಕರೆಯಲ್ಪಡ್ತಾ ಇದ್ದಾನೆ. ಇನ್ನು ಪ್ರಕರ್ಷೇಣ ಕಾಮಾನ್ ಅಸ್ನಾತೀತಿ ಪ್ರಕಾಶ ಪ್ರಕಾಶಶ್ಚಾಸೌ ಆತ್ಮ ಚ ಪ್ರಕಾಶಾತ್ಮ. ಇವನು ಚೆನ್ನಾಗಿ ಕಾಮಗಳ ಕಾಮಗಳನ್ನು ಅನುಭವಿಸುವ ಆತ್ಮನು ಮತ್ತು ಚೆನ್ನಾಗಿ ಸುಖವನ್ನು ಪ್ರಕರ್ಷೇಣ ಕಮಸ್ನಾತೀತಿ ಪ್ರಕಾಶ ಪ್ರಕಾಶಶ್ಚ ಸಾವಾತ್ಮ ಚ ಪ್ರಕಾಶಾತ್ಮ. ಭಗವಂತನು ಚೆನ್ನಾಗಿ ಕಾಮನೆಗಳನ್ನು ಸುಖಗಳನ್ನು ಅನುಭವಿಸುವವನು, ಆದ ಕಾರಣ ಪ್ರಕಾಶ ಪ್ರಕಾಶಾತ್ಮ. ಮತ್ತು ಹೇಳ್ತಾ ಇದ್ದಾರೆ, ಪ್ರಕೃಷ್ಟತ್ವಾತ್ ಪ್ರಕಾಶತೆ ದೀಪ್ತೋ ಭವತೀತಿ ಕಾಶಃ ಅಂತರ್ಯಾಮಿತ್ವಾತ್ ಆತ್ಮ. ಭಗವಂತನು ಪ್ರಕೃಷ್ಟನಾದವನಾಗಿದ್ದಾನೆ, ದೀಪ್ತನಾಗಿದ್ದಾನೆ, ಅಂತರ್ಯಾಮಿಯಾಗಿದ್ದಾನೆ. ಈ ಎಲ್ಲ ಕಾರಣಗಳಿಂದಾಗಿ ಭಗವಂತನು ಪ್ರಕಾಶಾತ್ಮ ಎಂದು ಕರೆಯಲ್ಪಡ್ತಾ ಇದ್ದಾನೆ. ಪ್ರಕೃಷ್ಟತ್ವಾತ್ ಪ್ರ ಸುಖರೂಪತ್ವಾತ್ ಕಹ ಶಮಿತ್ಯಾನಂದ ಉದ್ದಿಷ್ಟ ಆಶಾ ಪೂರ್ಣ ಸುಖತ್ವತಃ ಇತಿ ತತ್ವವಿವೇಕೆ ನಿರೂಪಿತ ದಿಶಾ ಆಶಾ ಸರಸ್ವತಿ ತಾಂ ಸ್ನುಷಾತ್ವೇನ ಆದತ್ತೆ ಇತಿ ಅಶಾತ್ಮ. ಪ್ರಕೃಷ್ಟನಾದವನು ಸುಖಸ್ವರೂಪಿ, ಆಶಾ ಎಂಬ ಸರಸ್ವತಿಯನ್ನು ಸೊಸೆಯಾಗಿ ಸ್ವೀಕರಿಸಿರುವವನು. ಆದ ಕಾರಣ ಭಗವಂತನು ಪ್ರಕಾಶಾತ್ಮ ಎಂದು ಕರೆಯಲ್ಪಡ್ತಾ ಇದ್ದಾನೆ. ಇನ್ನು ದ್ವೈತ ಜಿಜ್ಞಾಸೆ, ದ್ವೈತ ಸಿದ್ಧಾಂತ ಅಲ್ಲದೇ ಇರೋ ದ್ವೈತ ಸಿದ್ಧಾಂತೇತರರು ಏನು ಹೇಳ್ತಾರೆ? ಧರ್ಮ ಧರ್ಮಿಗಳಿಗೆ ಭೇದವನ್ನು ಹೇಳ್ತಾರೆ. ಧರ್ಮ ಧರ್ಮವುಳ್ಳದ್ದು ಧರ್ಮಿ, ಧರ್ಮ ಧರ್ಮಿಗಳಿಗೆ ಬೇರೆ ಭೇದವನ್ನು ಹೇಳ್ತಾರೆ. ಹೇಗೆ ಅಂದರೆ, ಧರ್ಮ ಉಷ್ಣ ಧರ್ಮ ಬಿಸಿಯಾಗಿರೋದು, ಆ ಉಷ್ಣ ಉಳ್ಳದ್ದು ಧರ್ಮಿ. ಚೆನ್ನಾಗಿ ಕಬ್ಬಣವನ್ನು ಕಾದಿ ಕಾಯಿಸ್ಬಿಟ್ರೆ ಕೆಂಪಗೆ, ಆವಾಗ ಕಬ್ಬಣ ಉಷ್ಣ ಎಂಬೋ ಧರ್ಮವನ್ನು ಉಳ್ಳದ್ದಾದ ಧರ್ಮಿಯಾಗಿರುತ್ತೆ. ಆ ಕಬ್ಬಣದಲ್ಲಿರುವ ಉಷ್ಣ ಧರ್ಮವಾಗಿರುತ್ತೆ. ದ್ವೈತ ಸಿದ್ಧಾಂತೇತರರು ಏನು ಹೇಳ್ತಾರೆ? ಧರ್ಮ ಧರ್ಮಿಗಳಿಗೆ ಭೇದವನ್ನು ಹೇಳ್ತಾರೆ. ಆದರೆ ದ್ವೈತ ಸಿದ್ಧಾಂತದಲ್ಲಿ ಅದೇ ರೀತಿ ಧರ್ಮಧರ್ಮಿಗಳಿಗೆ ಭೇದವನ್ನು ಏಕೆ ಹೇಳೋದಿಲ್ಲ ಅಂತ ಪ್ರಶ್ನೆ, ಜಿಜ್ಞಾಸೆ. ಅದಕ್ಕೆ ಸಮಾಧಾನ ಇಲ್ಲಿ ಪ್ರಕಾಶಾತ್ಮ ಅಂತ ಭಗವಂತನ ನಾಮ. ಈ ವಿಷ್ಣುನಾಮ ಪರಮಾತ್ಮನ ಪ್ರಕಾಶಕ್ಕೂ ಪರಮಾತ್ಮನಿಗೂ ಭೇದವೂ ಇಲ್ಲ ಅಂತ ಹೇಳುತ್ತೆ. ಆದ ಕಾರಣ ಧರ್ಮ ಧರ್ಮಿಗಳಿಗೆ ಭೇದವಿಲ್ಲ ಎಂದು ದ್ವೈತ ಸಿದ್ಧಾಂತ ಹೇಳುತ್ತೆ. ಅಂದರೆ ಭಗವಂತನ ವಿಷಯದಲ್ಲಿ ಭಗವಂತನಿಗೂ ಭಗವಂತನ ಅವತಾರಗಳಿಗೂ ಭಗವಂತನಿಗೂ ಭಗವಂತನ ರೂಪಗಳಿಗೂ ಭಗವಂತನಿಗೂ ಭಗವಂತನ ಗುಣಗಳಿಗೂ ಭೇದವಿಲ್ಲ, ಅಭೇದ. ಅದಕ್ಕೆ ನಾವು ಅದನ್ನೇ ಇಲ್ಲಿ ಹೇಳ್ಕೊಂತೇವೆ. ಈ ಪ್ರಕಾಶಿಸುವ ಸ್ವರೂಪವುಳ್ಳವನು, ಪ್ರಕಾಶಿಸುವ ದೇಹವುಳ್ಳವನು ಅಂತ ಹೇಳ್ತಾ, ಪ್ರಕಾಶತೆ ಇತಿ ಪ್ರಕಾಶ ಪ್ರಕಾಶ ಆತ್ಮ ಶರೀರಂ ಯಸ್ಯ ಸಹ. ಪ್ರಕಾಶಿಸುವಂತಹ ಶರೀರವು ಯಾವನಿಗಿದೆಯೋ ಅವನೇ ಪ್ರಕಾಶಾತ್ಮ. ಅಂದರೆ ಭಗವಂತನಿಗೂ ಭಗವಂತನ ಪ್ರಕಾಶ ಅಂದರೆ ಆ ಪ್ರಕಾಶ ಅವನ ಸ್ವರೂಪಾತ್ಮಕವಾಗಿಯೇ ಇದೆ. ಆದ ಕಾರಣ ಭಗವಂತನಿಗೂ ಭಗವಂತನ ಪ್ರಕಾಶಕ್ಕೂ ಭೇದವಿಲ್ಲ ಅಂತ ನಾವು ಹೇಳ್ತೇವೆ. ಆದರೆ ಒಂದೊಂದು ಬಾರಿ ವಿಶೇಷದಿಂದ ಭೇದವನ್ನು ಹೇಳಬೇಕಾಗಿ ಬರುತ್ತೆ. ಯಾಕೆ ಅಂತ ಹೇಳಿದರೆ, ಧರ್ಮ ಧರ್ಮಿ ಭಾವವನ್ನು ಭೇದ ಪ್ರತಿನಿಧಿಯಾದ ವಿಶೇಷದಿಂದ ಕೂಡಿಸಬೇಕು ಅಂತ ಹೇಳ್ತಾರೆ ದ್ವೈತ ಸಿದ್ಧಾಂತದಲ್ಲೇ. ಇದರನ್ನೇ ಸವಿಶೇಷ ಭೇದ ಅಂತ ಹೇಳ್ತಾರೆ. ಸವಿಶೇಷ ಭೇದ, ವಿಶೇಷದಿಂದ ಭೇದ.
ರಾಮ ಕೃಷ್ಣ ಇಬ್ಬರೂ ಒಂದೇ. ಇನ್ನು ರಾಮ ಕೃಷ್ಣರು ಯುಗಭೇದ ಬಿಟ್ಬಿಡೋಣ, ರಾಮ ಪರಶುರಾಮರು ಇಬ್ಬರೂ ಒಂದೇ, ಇಬ್ಬರೂ ಭಗವಂತನ ಅವತಾರಗಳೇ. ಆದರೆ ರಾಮ ಬೇರೆ ಪರಶುರಾಮ ಬೇರೆ ಅಂತ ನಾವು ಹೇಳ್ತಾ ಇದ್ದೇವೆ. ಉದಾಹರಣೆಗೆ ಇವಾಗ ರಾಮಾಯಣದಲ್ಲಿ ರಾಮ ಪರಶುರಾಮರ ಸಮಾಗಮವಾಗಿ ರಾಮ ಪರಶುರಾಮರ ಯುದ್ಧವಾದಾಗ ಪರಶುರಾಮ ಸೋತ ರಾಮ ಗೆದ್ದ ಅಂಥೇಳಿ ನಾವು ಹೇಳ್ತೇವೆ. ಆದರೆ ಆ ರೀತಿ ಅರ್ಥ ಮಾಡ್ಕೋಬಾರ್ದು ಅಂತೇಳಿ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ರಾಮ ಬೇರೆ ಅಲ್ಲ, ಪರಶುರಾಮ ಬೇರೆ ಅಲ್ಲ, ಇಬ್ಬರೂ ಒಂದೇ. ಅವರಿಬ್ಬರ ಮಧ್ಯೆ ಅಭೇದವನ್ನೇ ತಿಳಿಯಬೇಕು. ಆದರೆ ರಾಮ ಪರಶುರಾಮ ಅಂತ ನೀವು ಹೇಳ್ತೀರಲ್ಲ, ರಾಮ ಗೆದ್ದ ಪರಶುರಾಮ ಸೋತ ಅಂಥೇಳಿ, ಅವರಿಬ್ಬರೂ ಅಲ್ಲಿ ನಟನೆ ಮಾಡಿ ಆ ಪ ಬ್ರಹ್ಮನ ವರದಿಂದ ಪರಶುರಾಮನ ಹೊಕ್ಕಳಲ್ಲಿರುವಂತಹ ಅತುಲನಾಮಕ ದೈತ್ಯನ ಸಂಹಾರ ಆಗುವುದಕ್ಕೆ ಭಗವಂತ ತನ್ನ ಎರಡು ರೂಪಗಳಿಂದ ವಿಡಂಬನೆ ಮಾಡಿದ. ಇಲ್ಲಿ ರಾಮ ಪರಶುರಾಮ ಸವಿಶೇಷ ಭೇದ. ರಾಮ ಬಿಲ್ಲು ಬಾಣ ಇಟ್ಕೊಂಡಿರ್ತಾನೆ, ಪರಶುರಾಮ, ನಾನು ಉದಾಹರಣೆ ಹೇಳ್ತಾ ಇದ್ದೇನೆ, ಪರಶುರಾಮ ಏನಂತಾರೆ ಅದು ತೆಲುಗೊಳಗೆ ಗೊಡ್ಡಲಿ ಅಂತಾರೆ, ಗೊಡ್ಲಿ ಅಂತಾರೆ, ಅವನು ಇಟ್ಕೊಂಡಿರ್ತಾನೆ. ಅಲ್ಲಿ ರಾಮ ಪರಶುರಾಮರನ್ನು ನಾವು ಭೇದ ಹೇಗೆ ತಿಳಿತೇವೆ? ರಾಮನ ಕೈಯಲ್ಲಿ ಬಿಲ್ಲು ಬಾಣ ಇದ್ದರೆ ಪರಶುರಾಮನ ಕೈಯಲ್ಲಿ ಗೊಡ್ಲಿ ಇರುತ್ತೆ. ಆದ ಕಾರಣ ಈ ಸವಿಶೇಷ ಭೇದ. ಅಲ್ಲಿ ರಾಮ ಪರಶುರಾಮರು ಇಬ್ಬರೂ ಒಂದೇ ಆದರೂ ರಾಮ ಬೇರೆ ಪರಶುರಾಮ ಬೇರೆ ಅಂತ ಈ ಅವತಾರ ಒಂದು ವಿಶೇಷದಿಂದ, ಈ ವಿಶೇಷದಿಂದ ಅವರಿಬ್ಬರೂ ಬೇರೆ ಅಂತ ನಾವು ತಿಳ್ಕೋಬೇಕು. ಆದರೆ ಅರ್ಥಾತ್ ವಾಸ್ತವಿಕವಾಗಿ ನೈಜವಾಗಿ ರಾಮ ಪರಶುರಾಮರಿಬ್ಬರು ಒಂದೇ ಅಂತ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ, ಹಾಗೆ ಭಗವಂತ ಬೇರೆ ಅಲ್ಲ, ಭಗವಂತನ ಪ್ರಕಾಶ ಬೇರೆ ಅಲ್ಲ ಅಂತ ಹೇಳ್ತಾ, ಇನ್ನು ಬೃಹತಿ ಸಹಸ್ರದ ಪ್ರಕಾರ ಓಂ ಪ್ರಕಾಶಾತ್ಮನೇ ನಮಃ. ಓಂ ಓಂ ಇಂದ್ರೋ ವೃತ್ರಂ ಹನಿಷ್ಠೋ ಅಸ್ತು ಸತ್ವಾತಾ ಸೂರಿಹಿ ಪೃಣತಿ ತೂತುಜಾನಃ ಅಪಾದಿತ ಉದು ನಶ್ಚಿತ್ರತಮೋ ಮಹೀಂ ಭರ್ಷದ್ಯುಮತ್ ಭರ್ಷದ್ಯುಮತೀಂ. ಸತ್ವ ಶತ್ರುಗಳನ್ನು ಕೊಲ್ಲುವ, ಇಂದ್ರಃ ಇಂದ್ರನು ತಂ ವೃತ್ರಾಸುರನನ್ನು ಹನಿಷ್ಠ ಚೆನ್ನಾಗಿ ಕೊಲ್ಲುವ ಕೊಲ್ಲುತ್ತಾನೆ. ಅಸ್ತು ಕೊಲ್ಲುವವನು ಆಗಲಿ, ಸೂರಿಹಿ ಪ್ರೇರಕನಾದ ಇಂದ್ರನು ತೂತುಜಾನಃ ಆ ತರಾತುರಿಯಲ್ಲಿ ತಾಹ ಆ ಸಂಪತ್ತುಗಳನ್ನು ಆ ಚೆನ್ನಾಗಿ ಪೃಣತಿ ನೀಡುತ್ತಾನೆ. ಚಿತ್ರತಮಃ ಆಶ್ಚರ್ಯಮಯನಾದ ಇಂದ್ರಃ ಇಂದ್ರನು ನಹ ನಮ್ಮಿಂದ ಇತಃ ಗುರುಗಳ ಕರೆಯಂತೆ ಆ ಅಪಾತ್ ಸೋಮವನ್ನು ಕುಡಿದಾನೆ ಕುಡಿದ್ದಾನೆ ಕುಡಿದಿದ್ದಾನೆ. ಮಹೀ ಮಹತ್ತರವಾದ ದ್ಯುಮತಿ ಬೆಳಗುವ ಸ್ತುತಿಯನ್ನು ವಿತ್ ಚೆನ್ನಾಗಿ ಭರ್ಷಾತ್ ಧರಿಸಿದವನೇ ಆಗಿದ್ದಾನೆ.
ಇನ್ನು ತಾತ್ಪರ್ಯ, ಶತ್ರುಗಳನ್ನು ಕೊಲ್ಲುವ ಈ ಇಂದ್ರ ಶತ್ರುವಿಗೆ ಸೀಮೆಯಾದಂತಹ ಅಂದರೆ ಎಲ್ಲೆಯಾದಂತಹ ವೃತ್ರಾಸುರನನ್ನು ಕೊಲ್ಲಲಿ. ಪ್ರೇರಕನಾದ ಇಂದ್ರನು ಸತ್ಕರ್ಮಗಳನ್ನು ಪ್ರೇರಿಸಿ ಕರ್ಮಫಲವಾಗಿ ನಮಗೆ ಸಂಪತ್ತನ್ನು ಕೊಡಲಿ. ಆಶ್ಚರ್ಯಮಯನಾದ ಇಂದ್ರನು ಅಲ್ಪರಾದ ನಮ್ಮ ಮನೆಗೂ ಬರ್ತಾನೆ ಅಂತಂದ ಮೇಲೆ ನಾವು ಅವನು ಬೇರೆ ಕರೆಯಬೇಕು, ಬೇರೆ ಅವನು ಬೇರೆ ಏನು ಬೇಕು ಅಂತ ಹೇಳಬೇಕು ಅಂದರೆ ಅವನ ಕರುಣೆಗೆ ಅವನು ಸಾಕ್ಷಿಯಾಗಿದ್ದಾನೆ. ಅಂದರೆ ಅವನು ನಾವು ಕರೆದರೂ ಬರ್ತಾನೆ, ನಮ್ಮನ್ನು ಅನುಗ್ರಹ ಮಾಡ್ತಾನೆ. ಅಲ್ಪರಾದ ನಾವು, ನಾನೇ ಕರೆದರೆ ಅಲ್ಪವಾಗಿ ಬರ್ತಾನೆ, ಅಲ್ಪನ ಆಹ್ವಾನವನ್ನು ಕೇಳಿ ಬರ್ತಾನೆ. ಅದೇ ಒಳ್ಳೆ ಋತ್ವಿಕರು ಗುರುಗಳ ಮೂಲಕ ಕರೆದಾಗ ಹರಿ ಬಂದೇ ಬರ್ತಾನೆ, ಬಂದು ಸೋಮರಸವನ್ನು ಕುಡಿತಾನೆ. ಹಾಗೆ ನಮ್ಮ ಮಹತ್ತರವಾದ ಸ್ತೋತ್ರವನ್ನು ಕೇಳುತ್ತಾ ಅವನು ಓಲೈಸುತ್ತಾನೆ ಅಂತ ಹೇಳ್ತಾ, ಮಹೀಂ ಭರ್ಷದ್ಯುಮತೀಂ ಅಂತ ಹೇಳ್ತಾ ಕಾಂತಿಭರಿತವಾದ ಮಹತ್ತರ ಸ್ತುತಿಯನ್ನು ಸ್ವೀಕರಿಸುವವನೇ ಈ ವಿಷ್ಣು ಎಂಬುವಂತಹ ಇದು. ಪ್ರಕಾಶತೆ ಇತಿ ಪ್ರಕಾಶಃ ಸ್ತುತಿ ಸೋಮಾದಿ ತಸ್ಮಾತ್ ಭರ್ತ ಇತಿ ಪ್ರಕಾಶಾತ್ಮ ಅಂತ ಹೇಳ್ತಾ, ಪ್ರಕಾಶಾತ್ಮ ಎಂಬುವಂತಹ ಹೆಸರು ಅವನಿಗೆ ಹೇಗೆ ಬಂದಿದೆ ಅಂತ ಹೇಳಿದರೆ, ಅವನು ಕಾಂತಿಭರಿತವಾದ ಮಹತ್ತರವಾದ ಸ್ತೋತ್ರವನ್ನು ಸ್ವೀಕರಿಸುವವನಾಗ್ತಾ ಇದ್ದಾನೆ, ಪ್ರಕಾಶಿಸುವವನಾಗ್ತಾ ಇದ್ದಾನೆ ಅಂತ ಹೇಳ್ತಾ, ಇವೆಲ್ಲವೂ ಇರೋದರಿಂದ ಭಗವಂತನಿಗೆ ಪ್ರಕಾಶಾತ್ಮ ಎಂಬುವಂತಹ ಹೆಸರು ಬಂದಿದೆ ಅಂತ ಹೇಳ್ತಾ ಇವತ್ತಿಗೆ ಪ್ರಕಾಶಾತ್ಮ ಹೆಸರನ್ನು ಮುಗಿಸಿ ನಾಳೆ ಪ್ರತಾಪನಃ ಎಂಬುವಂತಹ ಭಗವಂತನ ನಾಮವನ್ನು ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.